ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಮಾ ವಿಡಿಯೋ ಬಟ್ ಅದಕ್ಕಿಂತ ಮುಂಚೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆಗಿ Hi hello friends, hi friends, hi hello friends,
Hi. Hi.
hello friends,
Hello. Friend.
ಹೇಗಿದ್ದೀರಾ ಎಲ್ಲರೂ? ಹೇಗಿದ್ದೀರಾ ಎಲ್ಲರೂ?
A.
ಎಲ್ಲರೂ ಹೇಗಿದ್ದೀರಾ?
A.
ಚೆನ್ನಾಗಿದ್ದೀರಾ?
N.
Welcome back to my channel.
Welcome.
Welcome back.
Back.
ಅಯ್ಯೋ, welcome back to my channel.
W.
Hi
I.
friends friends hi hello friends, welcome back to my channel. ನಾನು ನಿಮ್ಮ Anjali ಶಿವಾನಂದ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಥರ್ಸ್ಡೇ. ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಮೆಂಟಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನಾನು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದ್ರಿಂದ ದೇವರಿಗೆ ನಾನು ಇಲ್ಲಿ ದೀಪನ ಹಚ್ತಾ ಇದ್ದೀನಿ. ನಮಗೆ ಬೆಳಿಗ್ಗೆ ಮತ್ತು ಸಂಜೆ ದೀಪ ಹಚ್ಚೋದು ರೂಢಿ ಇದೆ. ಸೊ ಹಾಗಾಗಿ ನನಗೆ ಮುಖ ತೊಳ್ಕೊಂಡ್ಬಿಟ್ಟು ಸಂಜೆ ನಾನು ದೀಪ ಹಚ್ಚಿಬಿಟ್ಟೆ ಮುಂದಿನ ಕೆಲಸನ ಮಾಡ್ತೀನಿ. ಸೊ ಅದಕ್ಕಾಗಿ ನಾನು ದೀಪ ಹಚ್ತಾ ಇದ್ದೀನಿ ದೇವರಿಗೆ.
ಇಲ್ಲಿ ನಾನು ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಅಂತ ಹೇಳಿಬಿಟ್ಟು popcorn ಮಾಡ್ತಾಯಿದ್ದೀನಿ. ಮನೆಯಲ್ಲೇ popcorn ಮಾಡಿದರೆ ನಾವು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹೊರಗಡೆಯಿಂದ ತರೋದ್ರಿಂದ ತರೋದ್ರಿಂದ ಲಾಭ ಇರಲ್ಲ. ಸೊ ಮನೆಯಲ್ಲೇ ನಾವು popcorn ತಯಾರಿಸಿದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ಹಾಗೆ ನಮಗೆ ಹೊರಗಡೆಯಿಂದ ತಂದು ತಿನ್ನೋದು ತಪ್ಪುತ್ತೆ. ಹೊರಗಡೆ ಫುಡ್ ಅಷ್ಟೊಂದು ಒಳ್ಳೆಯದಲ್ಲ. ಸೊ ಹಾಗಾಗಿ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ತಾಯಿದ್ದೀನಿ popcorn. ಇಲ್ಲಿ ನೋಡಿ ಪೃಥ್ವಿ ಮತ್ತು ಚಾರ್ವಿ ಯಾವ ರೀತಿ ಡ್ಯಾನ್ಸ್ನ ಮಾಡ್ತಾ ಇದ್ದಾರೆ ಅಂತ. ಟಿ ವಿಯಲ್ಲಿ ಬರ್ತಕ್ಕಂಥ ಮ್ಯೂಸಿಕ್ನ ನೋಡಿ ಆ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ನನಗೆ thank you. ಸಾಕು ಸಾಕು, ನೀನೇ ತಿನ್ನು, ಸಾಕಮ್ಮ. Thank you. Popcorn ಸೂಪರಾಗಿ ಬಂದಿತ್ತು, ತಿಂದರು ಮಕ್ಕಳು ಕೂಡ. ಅವ್ರಿಗೇ ಮಾಡಿಕೊಟ್ಟಿದ್ದೆ. ಅಂದರೆ ಅವರಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಡೈಲಿ ಸಂಜೆ. ಡೈಲಿ ಸಂಜೆ ಏನು ಕೊಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ, ಅದಕ್ಕೆ popcorn ಕೊಡೋಣ ಅಂತ ಅನ್ನಿಸ್ತು. ಅದಕ್ಕೆ popcorn ಮಾಡಿಕೊಟ್ಟಿದ್ದೆ, ಸೂಪರಾಗಿ ಬಂದಿತ್ತು ಮಾತ್ರ. ಮೊನ್ನೆ ನಾವು ಮಾಲಲ್ಲಿ ಹೋದಾಗ ತಿಂದಿರಲಿಲ್ಲ, ಚಾರ್ವಿ ಮಲಗಿದ್ಲು ಅಲ್ವಾ, ಹಂಗಾಗಿ ಅವಳನ್ನ ಬಿಟ್ಟು ತಿನ್ನೋದು ಬೇಡ ಅಂತ. ಮತ್ತು ಸ್ವಲ್ಪ ಕೊಡ್ತಾರೆ, ಕಾಸ್ಟ್ಲಿ ಇರುತ್ತೆ ಅಲ್ಲಿ, ಅದಕ್ಕೆ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಅಷ್ಟು ನಮಗೆ ಖರ್ಚು ಬರೋದೇ ಇಲ್ಲ. ಅದಕ್ಕೋಸ್ಕರ ನಾವು ಅಲ್ಲಿ ತಿನ್ನೋದಿಲ್ಲ, ಮಾಲಲ್ಲಿ ಅಂದರೆ ಥಿಯೇಟ್ರಲ್ಲಿ ತಿನ್ನಲಿಲ್ಲ. ಸೊ ಹಾಗಾಗಿ ಆಗ ನಾನು hair care ಮಾಡಬೇಕು. ನಂದು ನಾನು ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ಆಯಿಲ್ ಯಾವ ರೀತಿ ನಾನು ರೆಡಿ ಮಾಡ್ಕೊಳ್ತೀನಿ ಮನೆಯಲ್ಲಿ ಅಂತ. ಅದು ಖಾಲಿಯಾಗಿತ್ತು ಇವಾಗ, ಅದಕ್ಕೆ ಅದನ್ನು ಮಾಡ್ತಾ ಇಲ್ಲ ನಾನು. ಮತ್ತು ನಾನು ಟೈಮ್ ಇದ್ದಾಗ ಅದನ್ನು ಮತ್ತೆ ಸಪ್ರೇಟಾಗಿ ಮಾಡಬೇಕು. ಮೆನ್ ಮೆಂತ್ಯಕಾಳು ಮತ್ತು ಕರಿಬೇವು ಸೊಪ್ಪು ತರಿಸ್ಬಿಟ್ಟು ಮಾಡಬೇಕು.
ಸೊ ಇವಾಗ ನಾನು ಬೇರೆ ಥರ ಹೇರ್ ಕೇರ್ನ ಮಾಡ್ತೀನಿ. ಯಾವ ರೀತಿ ನಾನು ಆಯಿಲ್ನ ರೆಡಿ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಅಂದರೆ ನಮ್ಮ ಮನೆಯಲ್ಲಿ ಲೂಸ್ ಕೊಬ್ಬರಿ ಎಣ್ಣೆ ಇರುತ್ತೆ, ಲೂಸ್ ಕೊಬ್ಬರಿ ಎಣ್ಣೆ ಇರುತ್ತೆ ಅಲ್ವಾ, ಅದಕ್ಕೆ ನಾವು ಏನೆಲ್ಲ ಹಾಕ್ತೀವಿ, ಏನು ಅಂದರೆ ಜಸ್ಟ್ ಒಂದು ಇಂಗ್ರೀಡಿಯೆಂಟ್ಸ್, ಅಂದರೆ ಒಂದು ಜಸ್ಟ್ ಒಂದು ಇಂಗ್ರೀಡಿಯೆಂಟ್ಸ್ ಇದೆ, ಅದನ್ನು ಹಾಕಿದರೆ ಕೂದಲು ಸೊಂಪಾಗಿ ಬೆಳೀಲಿಕ್ಕೆ ಸಹಾಯ ಮಾಡುತ್ತೆ ಮತ್ತು ಸ್ಮೂತಾಗಿರುತ್ತೆ. ರಫ್ ಇರುತ್ತೆ ಅಲ್ವಾ ಕೂದಲು, ಅದು ಸ್ಮೂತಾಗಿರೋ ಸ್ಮೂತಾಗಿರೋ ಥರ ನಮಗೆ ಸಹಾಯ ಮಾಡುತ್ತೆ. ಮತ್ತು ಸ್ವಲ್ಪ ಡ್ಯಾಂಡ್ರಫ್ ಆಗಿದೆ, ಅದು ಕೂಡ ಅದು ಅದನ್ನು ಹಾಕಿದರೆ ಹೋಗುತ್ತೆ. ಯಾವುದಂತ ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಸೊ ಇವತ್ತು ಎಣ್ಣೆ ಹಚ್ಚಲಿಕ್ಕಿತ್ತು, ನಾಳೆ ಶುಕ್ರವಾರ ಆಗಿರೋದ್ರಿಂದ ನಾನು ತಲೆ ಸ್ನಾನ ಮಾಡಬೇಕು. ನಾನು ಓವರ್ ನೈಟ್ ನಾನು ಎಣ್ಣೆ ಹಚ್ಚಿ ಬಿಟ್ಟರೆ ಬೆಳಿಗ್ಗೆ ನಾನು ತಲೆ ಸ್ನಾನ ಕೂಡ ಮಾಡ್ಬೋದು. ಸೊ ಹಾಗಾಗಿ ಎಣ್ಣೆ ಹಚ್ಚೋಣ ಅಂತ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೋದಲ್ಲ ಅಂತ ಅನ್ನಿಸ್ತು. ಬೇಕಿದ್ದರೆ ನಿಮಗೆ ಹೆಲ್ಪ್ಫುಲ್ ಆಗ್ಬೋದು. ತಲೆಯಲ್ಲಿ ಏನಿದ್ದರೆ ಕೂಡ ಅದು ತುಂಬಾ ಹೆಲ್ಪ್ ಮಾಡುತ್ತೆ. ತಲೆಯಲ್ಲಿ ಹೇನು ಅಥವಾ ಡ್ಯಾಂಡ್ರಫ್ ಇದ್ದರೆ ಪೂರ್ತಿಯಾಗಿ ಹೋಗುತ್ತೆ ಹೇನು. ಎಣ್ಣೆ ಆಯಿಲ್ನ ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ತೋರಿಸ್ತೀನಿ, ಓಕೆನಾ? ಈಗ ನಾನು ಈ ಎಣ್ಣೆನ ತೊಗೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಹಚ್ಕೋಬೇಕು. ಅದಕ್ಕೆ
ನಿನ್ನ ಹೆಸರು ಕಿಟ್ಟಿ. ನೀವು ಅಜ್ಜ ಪಡ್ಕೊಂಡು
ಇಷ್ಟು ಎಣ್ಣೆ ತೊಗೊತಾ ಇದ್ದೀನಿ ನಾನು, ಬಿಸಿ ಮಾಡಬೇಕು ಅದನ್ನು. ಸೊ ಬನ್ನಿ ಬಿಸಿ ಮಾಡೋಣ. ಇಲ್ಲಿ ನೋಡಿ, ಇದು ಕರ್ಪೂರ, ದೇವರಿಗೆ ಹಚ್ತೀವಿ ಅಲ್ವಾ ಆ ಕರ್ಪೂರ. ಇದನ್ನು ನಾವು ಒಂದಷ್ಟೇ ಇಷ್ಟಿದೆ ಪೀಸ್, ಒಂದು ಪೀಸ್ ಹಾಕ್ತೀನಿ. ಅಂದರೆ ಇದು ತುಂಬಾ ಘಮ ಇದೆ, ವಾಸನೆ ನೋಡಿ ಎಷ್ಟು ಚೆನ್ನಾಗಿದೆ ಇದು ವಾಸನೆ. ಇದನ್ನು ನಾನು ಇಷ್ಟು ಆಯಿಲಿಗೆ ಒಂದು ಹಾಕ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಆಯಿಲ್ ತೊಗೊಂಡ್ರೆ ಎರಡು ಹಾಕಿ ಹಾಕಿದೆ.
ಎಳ್ಕೊಂಡು ಹೋಗಂಗ, ನಾ ಎಳ್ಕೊಂಡು ಹೋಗ. ಬಾ ಆಟ.
ಕಾಯಬೇಕು ಇದು ಎಣ್ಣೆ. ಎಣ್ಣೆ ಕಾದ್ಮೇಲೆ ಅದನ್ನು ಚೆನ್ನಾಗಿ ರೂಟ್ಗೆ ನಾವು ಅಪ್ಲೈ ಮಾಡಿದರೆ ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಕ್ಲೀನಾಗಿ ವಾಶ್ ಮಾಡಬೇಕು. ಅಂದರೆ ಶಾಂಪೂಯಿಂದ ನಾವು ಕ್ಲೀನಾಗಿ ವಾಶ್ ಮಾಡಬೇಕು.
ಬರ್ಲಿ.
ರಿಸಲ್ಟ್ ಸೂಪರಾಗಿ ಬರುತ್ತೆ. ಅಂದರೆ ಕೂದಲೆಲ್ಲ ಸಾಫ್ಟಾಗಿ ದಟ್ಟವಾಗಿ ಬೆಳೀಲಿಕ್ಕೆ ಇದು ಕೂಡ ಹೆಲ್ಪ್ ಮಾಡುತ್ತೆ. ಸೊ ನೀವು ಟ್ರೈ ಮಾಡಿ. ಗೊತ್ತಿರ್ಬೋದು ಆಲ್ಮೋಸ್ಟ್ ಎಲ್ರಿಗೂ, ಗೊತ್ತಿಲ್ಲ ಅಂದರೆ ಮಾಡ್ಬೋದು. ನಾನು ಏನು ಮಾಡ್ತೀನಿ ಅದನ್ನು ತೋರಿಸ್ತೀನಿ ಅಷ್ಟೇ ನಿಮಗೆ. ಗೊತ್ತಿದ್ದರೆ ಓಕೆ, ಇಲ್ಲ ಅಂದರೆ ಟ್ರೈ ಮಾಡಿ. ನೋಡಿ ಅದು ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಕರಗ್ತಾ ಇದೆ, ತೋರಿಸ್ತೀನಿ ನಿಮಗೆ.
ನೋಡಿ, ಕರಗಿತ್ತು ಪೂರ್ತಿಯಾಗಿ. ಅದರಲ್ಲೇ ಅದು ಮಿಕ್ಸ್ ಆಗುತ್ತೆ, ಏನು ಒಂಚೂರು ಉಳಿಯೋದಿಲ್ಲ. ತುಂಬಾ ಪರಿಮಳ ಸೂಪರಾಗಿದೆ. ಇದು ಜಾಸ್ತಿ ಇದು ಜಾಸ್ತಿ ಪರಿಮಳ ಇರುತ್ತೆ ಅಲ್ವಾ, ಹಾಗಾಗಿ ತಲೆಯಲ್ಲಿರೋ ಹೇನ್ಗಳೆಲ್ಲ ಸತ್ತೋಗುತ್ತೆ. ಹೇನಿದ್ರೂ ಕೂಡ ನಾವು ಇದನ್ನ ಹಚ್ಕೋಬೋದು. ಮತ್ತು ಕೂದಲು ಕೂಡ ಸಾಫ್ಟಾಗಿ ತುಂಬಾ ದಟ್ಟವಾಗಿ ಬೆಳೀಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಬೇಕಿದ್ರೆ ಟ್ರೈ ಮಾಡಿ. ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಇದ್ರ ವಾಸನೆ ಆಗೋದಿಲ್ಲ. ನನಗೆ ಇದು ವಾಸನೆ ಇಷ್ಟ, ಅದಕ್ಕೆ ನಾನು ಇದನ್ನ ಹಚ್ತೀನಿ. ಮನೆಯಲ್ಲಿ ಯಾರಿಗೆ ಬೇಕಾದರೂ ಹಚ್ಬೋದು, ಚಿಕ್ಕ ಮಕ್ಕಳಿಗೂ ಕೂಡ ಹಚ್ಬೋದು, ಯಾರು ಬೇಕಾದರೂ ಹಚ್ಕೋಬೋದು. ಇವರಿಗೆ ನಾನು ಬಿಸಿ ಇವಾಗ ಕಾಸಿಟ್ಟಿದ್ದೀನಲ್ವ, ತುಂಬಾ ಕಾಸಿಟ್ಟಿದ್ದೀನಿ. ಹಸ್ಬೆಂಡ್ಗೆ, ಮಕ್ಕಳಿಗೆ, ನನಗೆ ಎಲ್ರಿಗೂ ಅಪ್ಲೈ ಮಾಡ್ಕೊಡ್ತೀನಿ. ಓಕೆ, ಸಿಗ್ತೀನಿ ಮತ್ತೆ ನಿಮಗೆ ಎಣ್ಣೆ ಅಪ್ಲೈ ಮಾಡುವಾಗ.
ಇಲ್ಲಿ ನಾನು ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದೀನಿ. ಹಾಗೆ ನಾನು ಈ ವ್ಲಾಗ್ನ ಎಂಡ್ ಮಾಡೋ ಸಮಯ ಕೂಡ ಆಯಿತು. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನ್ಯೂ ಯೂಟ್ಯೂಬರ್ಸ್ಗೆ. ಸೊ ಹಾಗೆ ಕೇಳ್ತಾ ಇದ್ರಿ ನೀವು ಹೋಮ್ ಟೂರ್ ಮಾಡಿ ಅಂತ. ಹೋಮ್ ಟೂರ್ ಮಾಡ್ತೀನಿ, ಸ್ವಲ್ಪ ವೇಟ್ ಮಾಡಿ. ಸ್ವಲ್ಪ ಸಬ್ಸ್ಕ್ರೈಬರ್ ಆಗಿ ಆಗ್ತಾ ಇಲ್ಲ ಇನ್ನೂ. ಸ್ವಲ್ಪ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆದಮೇಲೆ ಹೋಮ್ ಟೂರ್ನ ಮಾಡ್ತೀನಿ ನಿಮಗೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. Thank you so much ಈ ಥರ ಸಪೋರ್ಟ್ ಮಾಡಿದ್ದಕ್ಕೆ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಮೆಸೇಜಲ್ಲಿ ತಿಳಿಸ್ತಾ ಇದ್ದೀರಲ್ಲ, ಅದಕ್ಕೆ ತುಂಬಾ thank you. Anvita ಅವರೇ, ನಿಮಗೆ ತುಂಬ thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮಗೋಸ್ಕರನಾದರೂ ನಾನು ಆದಷ್ಟು ಬೇಗ ಹೋಮ್ ಟೂರ್ ವಿಡಿಯೋನ ಮಾಡ್ತೀನಿ. Thank you. Thanks for the watching. Take care. Bye bye.